ನಂಬಿದೆ ನಿನ್ನ ನಾಗಾಭರಣ, ಕಾಯೋ ಕರುಣಾಮಯ ನನ್ನ, ಕಾಯೋ ಕರುಣಾಮಯ ನನ್ನ. ನಿನ್ನೀ ನಾಮವು ಒಂದೇ ನೀಗಿಸಬಲ್ಲದು ಬಾಧೆ, ನಿನ್ನೀ ನಾಮವು ಒಂದೇ ನೀಗಿಸಬಲ್ಲದು ಬಾಧೆ. ತನುಮನ ಜೀವನ ಪಾವನವಯ್ಯ, ಶಂಭೋ ಎನ್ನಲು ಇಲ್ಲ ಭಯ, ಶಂಭೋ ಎನ್ನಲು ಇಲ್ಲ ಭಯ. ನಂಬಿದೆ ನಿನ್ನ ನಾಗಾಭರಣ, ಕಾಯೋ ಕರುಣಾಮಯ ನನ್ನ. ಬಾಡದ ಹೂವಿನ ಮಾಲೆ ಬಾಗಿತು ಪಾದದ ಮೇಲೆ, ಬಾಡದ ಹೂವಿನ ಮಾಲೆ ಬಾಗಿತು ಪಾದದ ಮೇಲೆ. ಪ್ರೇಮಮಯ ನಿನಗೆ ಜಯ, ಪ್ರೇಮಮಯ ನಿನಗೆ ಜಯ. ನನ್ನ ಜೀವನ ನಿನ್ನಲಿ ತನ್ಮಯ, ಬಾಳಿನ ಹಾದಿಯ ಬೆಳಗಯ್ಯ, ಬಾಳಿನ ಹಾದಿಯ ಬೆಳಗಯ್ಯ. ನಂಬಿದೆ ನಿನ್ನ ನಾಗಾಭರಣ, ಕಾಯೋ ಕರುಣಾಮಯ ನನ್ನ. ಲೋಕವ ಕಾಯುವ ಸ್ವಾಮಿ, ಭಿಕ್ಷೆಯ ಬೇಡಿದ ಪ್ರೇಮಿ. ಲೋಕವ ಕಾಯುವ ಸ್ವಾಮಿ, ಭಿಕ್ಷೆಯ ಬೇಡಿದ ಪ್ರೇಮಿ. ಭಸ್ಮಮಯ ಬಿಲ್ವ ಪ್ರಿಯ, ಭಸ್ಮಮಯ ಬಿಲ್ವ ಪ್ರಿಯ, ನನ್ನೀ ದೇಹವೇ ನಿನ್ನಯ ಆಲಯ, ಸೇವಾ ಭಾಗ್ಯವ ನೀಡಯ್ಯ, ಸೇವಾ ಭಾಗ್ಯವ ನೀಡಯ್ಯ. ನಂಬಿದೆ ನಿನ್ನ ನಾಗಾಭರಣ, ಕಾಯೋ ಕರುಣಾಮಯ ನನ್ನ, ಕಾಯೋ ಕರುಣಾಮಯ ನನ್ನ.
ಹ್ಮ್ ದೇವ್ರ ದರ್ಶನ, ನಮ್ ಗಂಗಾ ಹಾಡು, ಹಣ್ಣು ಕಾಯಿ ಎಲ್ಲ ಮಾಡಿಸಿದ್ವವ. ಎಲ್ಲ ಆತಿಗ ಎಲ್ಲಾದ್ರೂ ನೆರಳಾಕ್ ಕುಂತ ಬಾಳೆಹಣ್ಣು ಪ್ರಸಾದ ಕೊಡ್ತೀನಿ ನಡ್ರಿ ನಿಮ್ಗೆ. ಹ್ಞೂ ಅಕ್ಕ, ಎಲ್ಲ ಚಲೋ ತಾಗಾತ. ಭಾಳ ಪಾಳಿ ಇರ್ತೈತೆ ಅನ್ಕೊಂಡ್ ಬಂದ್ವಿ, ಇಲ್ಲಿ ನೋಡಿದ್ರೆ ಜನನೇ ಇಲ್ಲಲ್ಲಕ್ಕ. ಎಲ್ಲಿ ಇವತ್ತು ಶಿವರಾತ್ರಿ ಹಬ್ಬದ ದಿನ ಎಷ್ಟು ಕ್ಯೂ ಇರ್ತೈತೆ ಏನೋ, ಎಷ್ಟೋ ಗಂಟೆ ಮಟ ನಿಂತ್ಕೋಬೇಕಾಕೈತೆ ಏನೋ ಅನ್ಕೊಂಡಿದ್ನಿ ನಾನು. ಜಲ್ದಿ ದರ್ಶನ ಆತಲ್ಲಕ್ಕ? ಹ್ಞೂ ನವಯವ, ಜಲ್ದಿ ದರ್ಶನ ಆತ, ಹೋಗಕ್ ಪಾಡಾತ್ ನಮ್ಗೆ. ಸೀಟಾಗಿರೋರು ಆಮೇಲೆ ಬರ್ತಾರ ಅವ್ರು, ಆಮೇಲೆ ಭಾಳ ಕ್ಯೂ ಇರ್ತೈತೆ. ಸಾಯಂಕಾಲಕ್ಕೆ ಬರ್ಬೇಕಾಗಿತ್ತು ನೀನು. ನೋಡ್ಬೇಕು ಎಲ್ಲಿ ಆಗ ಈ ಉಪ್- ದೇವಸ್ಥಾನ ಸುತ್ತಲೂ ಕ್ಯೂ ಇರ್ತೈತಂತೆ. ನಂಗೂ ಇವಳು ಹೇಳಿದ್ಲು, ಶಾಂತಿ ಹೇಳಿದ್ಲು, ಹೋದ ವರ್ಷ ಅವಳು ಬಂದಿದ್ಲಂತೆ, ಸಾಯಂಕಾಲಕ್ಕೆ ಹೋಗಿದ್ರಂತ ಅವ್ರು. ಎಷ್ಟು ಒಂದು ಆರು ಗಂಟೆಯಿಂದ ಪಾಳಿ ಹಚ್ಚಿದ್ದವ್ರು ಒಂಬತ್ತು ಗಂಟೆಗೇನೋ ದರ್ಶನ ಸಿಕ್ಕೈತೆ ಅವ್ರಿಗೆ, ಅಷ್ಟು ಪಾಳಿ ಇರ್ತೈತೆ. ನಮ್ದ ಚಲೋ ಅನ್ನೋದವ, ಜಲ್ದಿ ಬಂದು ಚಲೋ ಆತ್ ನಾವ್ ಆತಾತೆ. ಎಲ್ಲಾದ್ರ ಇಲ್ಲಿ ಮರ ಐತ ನೋಡ್ರಿ, ಅಲ್ಲಿ ಕುಂತ ಇವು ಬಾಳೆಹಣ್ಣು ತಿನ್ನೋನು. ಇಲ್ಲ ಅಲ್ಲಿ ಮರ ಐತೆ ಈಗ, ಅಲ್ಲಿ ಒಳಗ ಕುಂತ ತಿಂದಿದ್ರ ಆಗೋದು. ಇಲ್ಲ ಅಂದ್ರೆ ಇಲ್ಲ ಕುಂದ್ರನ್ ಬಾರಕ, ಏನ್ ಭಾಳ ಬಿಸ್ಲಿಲ್ಲ. ಬರ್ಬೇಕಾದ್ರ ಒಂದ್ ಕಲ್ಲು ನೋಡಿದ್ವಲ್ಲಕ್ಕ, ಅದು ಆ ಕಲ್ಲು ಹತ್ರಕ್ಕೆ ಏನೇನೋ ಪೂಜೆ ಮಾಡಿದ್ರ ಅಲ್ಲಿ ಹೋಗೋನೆ. ಯಾವ್ದ್ ಕಲ್ಲು ಅನ್ನೋದಳಕಿ? ಹಾ ಹಾ ಬರ್ಬೇಕಾದ್ರ ನೋಡಿದ್ವಿ ಅದು. ಹ್ಞೂ ಅಕ್ಕ, ಬರ್ಬೇಕಾದ್ರ ಮೆಟ್ಲ ಮ್ಯಾಲ ಒಂದು ದೊಡ್ಡ ಕಲ್ಲು ಐತ್ ನೋಡಿ, ಅದ್ರ ಮುಂದ್ ತ್ರಿಶೂಲ ಮತ್ತ ಅದಕ್ಕೆ ಅರಿಶಿನ ಕುಂಕುಮ ದೊಡ್ಡ ಓಂ ಬಿಡ್ಸಿದಾರ ನೋಡಿ. ಹಾ ಅದ ಹೇಳತ್ತೀನಿ, ಅಲ್ಲಿ ಹೋಗೊಂಬರ್ರಿ, ಅದನ್ನ ನೋಡ್ದಂಗು ಆಕೇತೆ, ಅಲ್ಲಿ ಕುಂತು ಪ್ರಸಾದ ತಿನ್ನೋಣಂತ. ಹ್ಞೂ ಹ್ಞೂ ಆತ್ ನಡ್ರಿ ಹೋಗೋಣ. ನಾನು ಹತ್ರದಿಂದ ನೋಡಿಲ್ಲ ಅದಕ್ಕೆ, ಇಲ್ಲ ದೇವಸ್ಥಾನಕ್ಕೆ ಬಂದೆ ಅವಸರಕ್ಕೂ ಕೈ ಮುಗ್ದು ಹೋಗಿದ್ನಿ, ಈಗ ನೋಡ್ದಂಗು ಆಕೇತೆ, ದರ್ಶನ ತಗೊಂಡೆ ಹಂಗ ಒಂದ್ ಸ್ವಲ್ಪ ಹೊತ್ತು ಕುಂತ ಹೋಗೋಣಂತ ಬರ್ರಿ. ಸುಶೀಲಾ, ಕಲ್ಲಲ್ಲವ ಅದೇ ಇಲ್ಲಿ ದೇವಸ್ಥಾನ ಮುಂದೆ ಐತಂದ್ರೆ ಇಲ್ಲಿನ ಜನ ಎಲ್ಲ ಲಿಂಗದ ರೂಪದಲ್ಲಿ ಪೂಜೆ ಮಾಡ್ತಾರಂತ, ಭಕ್ತಿಯಿಂದ ಏನ್ ಬೇಡ್ಕೊಂಡ್ರು ಆಕೇತಂತೆ. ನಾವು ಭಕ್ತಿಯಿಂದ ಕೈ ಮುಗ್ದು ದರ್ಶನ ತಗೊಂಡ್ ಅಲ್ಲ ಒಂದ್ ಸ್ವಲ್ಪ ಹೊತ್ತು ಕುಂತ ಹೋಗೋಣ ನಡ್ರಿ. ಹನ್ನೆರಡು ಗಂಟೆಗೆ ಬಸ್ಸಿಗೆ ಕರೆಕ್ಟಾಗಿ ಹೋಗ್ಬೇಕು ನಾವ್ ಇಲ್ಲಿಂದ, ಮತ್ತೆ ನಡ್ಕೊಂಡು ಹೋಗ್ಬೇಕು ಅಲ್ಲಿ ಮಠ ದೂರ. ಹೋಗೋಣ ತಗೋ, ಇನ್ನೂ ಏನ್ ಟೈಮ್ ಆಗಿಲ್ಲ, ಇನ್ನು ಮಸ್ತ್ ಟೈಮ್ ಐತೆ. ಅಷ್ಟ್ರ ಮಠ ದೇವಸ್ಥಾನ ಸುತ್ತಮುತ್ತ ಏನೇನಿದಾವೆ ಎಲ್ಲ ನೋಡ್ಕೊಂಡು ಇಲ್ಲ ಶಾಂತ ರೀತಿಯಲ್ಲೇ ಕುಂತು ದೇವರ ಧ್ಯಾನ ಮಾಡಿ ಆಮೇಲೆ ಹೋದ್ರ ಆಕೈತೆ. ಏನ್ ಹತ್ತು ನಿಮಿಷದಾಗ ಹೋಗಿ ಮುಟ್ತೀವಿ ಬಸ್ ಸ್ಟ್ಯಾಂಡ್ದಾಗ. ಹೋಗೋದಾದಲ್ಲ, ಸಾಯಂಕಾಲ ಮಠ ಬೇಕಿದ್ರೆ ಇಲ್ಲೇ ಇದ್ದು ಹೋಗೋಣ ಅನ್ನತ್ತಿದ್ನಿ ನಾನು. ನಿನ್ ನೋಡು, ನಿಮ್ಮ ಅತ್ತೆ ಮೊದ್ಲ ಕಳಿಸ್ತಿದ್ದಿಲ್ಲ ನಮ್ ಜೋಡಿ. ಆಮೇಲೆ ಹನ್ನೆರಡು ಗಂಟೆಗೆ ಬಸ್ಸಿಗೆ ಹೋಗಿಲ್ಲ ಅಂತಂದ್ರೆ ಅದು ಬಿಟ್ರೆ ಮೂರು ಗಂಟೆಗೆ ಬಸ್ ಐತೆ. ಆ ಬಸ್ಸಿಗೆ ಹೋಗಿ ಆಮೇಲೆ ಗಿರಿಜಿ ಕರ್ಕೊಂಡು ಹೋದ್ಲು, ಹಂಗೆ ಹಿಂಗೆ ಅವಳ ಕಲ್ಸಾತಾಳ. ನನ್ನ ಮೇಲೆ ಬಂದ್ರೆ ಏನು ಮಾಡ್ತೇವ, ಮೊದ್ಲು ಸಿಡಿಕ್ ಮೋತಿ ಮುದುಕಿ ಐತದ, ಯಾಕೆ ಬೇಕಾ ಅದಕ್ಕೆ ಕರೆಕ್ಟ್ ಟೈಮಿಗೆ ಹೋಗೋಣಂತ್ರಿ. ಆತತ್ ಬರ್ರಿ. ಏ ಇರ್ಲಿ ಬಿಡಕ್ಕ, ತಲೆನೇ ಕೆಡಿಸ್ಕೊಳ್ಳೋದಿಲ್ಲ ನಾನು. ಅದಕ್ಕೆ ಎದ್ರಕೊಂಡು ನಾವಿಲ್ಲ ಅವಸರ ಅವಸರ ಮಾಡಿ ಹೋಗುವಂಥದ್ದು ಏನೈತೆ, ಆರಾಮ್ಸಿಲ್ಲೇ ನೋಡೋಣ ತಗೋ. ನೀನ್ ಬೇಕಿದ್ರೆ ಮೂರು ಗಂಟೆ ಬಸ್ಸಿಗೆ ಹೋಗೋಣ ನಾವು. ಅಷ್ಟ್ ಲೇಟ್ ಬೇಡ, ಮೂರು ಗಂಟೆಗೆ ಬಸ್ಸಿಗೆ ಅಂದ್ರೆ ಭಾಳ ಲೇಟ್ ಆಕೈತಿ. ಹುಡುಗರು ಮನ್ಯಾಗಿದಾವ, ಯಾರಿಲ್ಲ ಅಂತಂದ್ರೆ ಮತ್ತೆ ಆ ಕಡೆ ಈ ಕಡೆ ಬಿಸ್ಲಾಕ್ ತಿರ್ಗಾಕ್ ಹೋಗಾಕ್ ನೋಡ್ತಾವ. ಗುಂಡ ಏನ್ ಸುಮ್ನೆ ಇರ್ತಾನಂತ ಮಾಡಿದ್ದಿ, ಅಜ್ಜ ಬನ್ನಿ ತಡಿ ಅಂತ ಹೋದ ಅಂತಂದ್ರೆ ಮುಗೀತ, ಅಲ್ಲ ಬಿಸ್ಲಾಗ ಮತ್ತೆ ಅಡ್ಡಾಡ್ಕೊಂತಿರ್ತಾನ ಅವ್ನು, ಯಾರ ಮಾತು ಕೇಳೋದಿಲ್ಲ. ಜಲ್ದಿನ ಹೋಗೋಣ ತಗೋ. ಇಲ್ಲಿ ಲಿಂಗ ನೋಡ್ಕೊಂಡು ಬಂದೆ ಒಂದ್ ಸ್ವಲ್ಪ ಅಲ್ಲಿ ಆಗ ಅಲ್ಲಿ ಪ್ರಸಾದ ಕೊಡಾತಾರೆ, ಲಿಂಗ ನೋಡ್ಕೊಂಡು ಬಂದು ಪ್ರಸಾದ ತಗೊಳ್ಳೋನೇನೆ, ತಗೊಂಡ ಹೋಗೋಣ ಆ ಕಡೆಗೆ. ಹ್ಮ್ ಹ್ಮ್ ಆತ್ ತಗೋ ಅಕ್ಕ, ಹನ್ನೆರಡು ಗಂಟೆ ಬಸ್ಸಿಗೆ ಹೋಗೋಣಂತೆ. ಮೊದ್ಲು ಹೋಗಿ ಬರೋಣ ನಡಿ, ಪ್ರಸಾದ ಹಿಡ್ಕೊಂಡು ಮತ್ತೆ ಅಲ್ಲಿ ಕೈ ಮುಗಿಯಾಕದು ಚಲೋ ಆಗೋದಿಲ್ಲ, ಹೋಗಿ ಬರೋಣ ನಡ್ರಿ. ಹ್ಮ್ ಹ್ಮ್ ಆತ್ ಬರ್ರಿ. ನಮಸ್ಕಾರ ಎಲ್ಲರಿಗೂ, ಎಲ್ರು ಹೆಂಗದ್ರಿ? ಎಲ್ರು ಆರಾಮದ್ರ ಅಂತ ಅನ್ಕೊಳತೇನ್ರಿ. ನಾವು ಆರಾಮಿದೇವ್ರಿ ಹಬ್ಬ. ನಾನಷ್ಟೇ ಈ ಕಡೆಗೆ ತಿರ್ಕೊಂಡು ನಿಂತ್ಕೊಂಡಿನಿ, ಅವರೆಲ್ಲರೂ ಆ ಕಡೆಗೆ ನೋಡತ್ತಾರ ನನಗಂತ ಅನ್ಸಾತೈತಲ್ರಿ ನಿಮ್ಗೆ. ಯಾಕಂದ್ರೆ ಒಬ್ರಿಗೆ ಈ ಕಡೆಗೆ ಮಾಡ್ಬೇಕಂತಂದ್ರೂ ಅವ್ರ ಮೂಗ್ ಬಟ್ಟು, ಅವ್ರ ಕುಂಕುಮ, ಟಿಕ್ಲಿ ಎಲ್ಲ ಸರಿಸ್ಬೇಕ್ರಿ. ಹಂಗಾಗಿ ನೀವು ಆ ಕಡೆಗೆ ನೋಡ್ರಿ, ನಾನು ಈ ಕಡೆಗೆ ನೋಡ್ಕೊಂಡು ಒಂದ್ ಸ್ವಲ್ಪ ಮಾತಾಡಿ ಆಮೇಲೆ ನೋಡ್ತೀನಿ ಅಂತ. ನಿನ್ನೆ ವಿಡಿಯೋ ನನಗೆ ಕಂಟಿನ್ಯೂ ಮಾಡೋಕ್ಕಾಗಿದ್ದಿಲ್ರಿ, ಯಾಕಂತಂದ್ರೆ ಲೇಟ್ ಆಗಿಬಿಟ್ಟಿತ್ತು, ನಾನು ವಿಡಿಯೋ ಅಪ್ಲೋಡ್ ಮಾಡಬೇಕಾಗಿತ್ತು. ಹಂಗಾಗಿ ಬೇಗ ಒಂದು ಸ್ವಲ್ಪ ಮುಗಿಸಿ ಅಲ್ಲಿಗೆ ಎಕ್ಸ್ಪೋರ್ಟ್ ಕೊಟ್ಟಿದ್ನಿ. ಆದ್ರೆ ಅದು ಎಡಿಟಿಂಗ್ ಮಾಡೋಷ್ಟೊತ್ತಿಗೆ ಭಾಳ ಲೇಟ್ ಆಗಿಬಿಟ್ಟಿತ್ರಿ, ಒಂಬತ್ತೂವರೆ ಹಂಗೆ ಆಗ್ಬಿಟ್ಟಿತ್ತು. ಒಂಬತ್ತುವರೆ ಆತು, ಅಪ್ಲೋಡ್ ಕೊಟ್ಟಿದ್ದೀನಿ, ನೆಟ್ ಖಾಲಿ ಆಗ್ಬಿಡ್ತ್ರಿ. ಹಂಗಾಗಿ ಮಾರ್ನಿಂಗ್ ಅಪ್ಲೋಡ್ ಆತ್ರಿ ಅದು. ಮಾರ್ನಿಂಗ್ ಅಪ್ಲೋಡ್ ಕೊಟ್ಟು ಹಿಂಗಾಗಿ ವಿಡಿಯೋಗಳು ಒಂದಿನ ಬಿಟ್ಟು ಒಂದಿನ ಬರತ್ತಾವ್ರಿ, ದಯವಿಟ್ಟು ಕ್ಷಮಿಸ್ರಿ ಅಂತ ಹೇಳ್ತಾ ಬರ್ರಿ ಹೋಗೋಣ. ಅಲ್ಲಿ ಲಿಂಗ ಅದು ನೋಡ್ಕೊಂಡು ಆಮೇಲೆ ಊರಿನ ಬಸ್ ಹತ್ತೀವ್ರಿ. ಅದಕ್ಕಿಂತ ಮೊದಲು ನಮ್ಮ ಚಾನಲ್ನ ಯಾರೆಲ್ಲ ಹೊಸದಾಗಿ ನೋಡತ್ತೀರಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಗ ಒಂದು ಒಂದು ಲೈಕ್ ಕೊಡ್ರಿ ಅಪ್ಪ. ನಿಮ್ಮ ಒಂದೊಂದು ಲೈಕ್ಸ್ನು ನಮ್ಗೆ ಭಾಳ ಇಂಪಾರ್ಟೆಂಟು. ಯಾಕಂದ್ರೆ ನನಗೆ ಅರವತ್ತಾರು ಸಾವಿರ ಸಬ್ಸ್ಕ್ರೈಬರ್ಸ್ ಇದ್ದಾರೆ. ನನಗೆ ಅರವತ್ತಾರು ಸಾವಿರ ಲೈಕ್ಸ್ ಬ್ಯಾಡ್ರಿ ಅಪ್ಪ. ನನಗೆ ಈ ವಿಡಿಯೋಗ ಒಂದು ಎಂಟುನೂರು ಲೈಕ್ ಬರ್ಬೇಕಂತ ಆಸೆ ಪಡ್ತೀನಿ ರೀ. ನೋಡೋಣ್ರಿ, ನನ್ನ ಸಬ್ಸ್ಕ್ರೈಬರ್ಸ್ ಎಷ್ಟು ಜನ ಇದ್ದೀರಿ, ಎಂಟುನೂರು ಲೈಕ್ ಮಾಡ್ತೀರೇನಂತ ನಿಮ್ಗೆ ಚಾಲೆಂಜ್ ರೀ. ಬರ್ರಿ ಅಪ್ಪ. ಅಯ್ಯೋ ಮಾಡ್ತಾರೆ ಬಿಡಕ್ಕ, ಎಂಟುನೂರು ಲೈಕ್ ಏನು ಒಂದು ಸಾವಿರ ಲೈಕ್ಸ್ ಮಾಡ್ತಾರೆ ನೋಡ್ತಿರ್ಬೇಕಿದ್ರೆ. ಹ್ಞೂ ಹ್ಞೂ ಆತ್ ತಗೊಳವ, ನೋಡೋಣ ನಿನ್ನ ಬಾಯಾರಿಕೆಯಿಂದ ಹಂಗಾಗ್ಲಿ. ಆತಾತವ, ಬರ್ರಿ ಹೋಗೋಣ. ಅಯ್ಯೋ ಯವ್ವ ಯವ್ವ, ಏನು ಇದು ಇಷ್ಟು ದೊಡ್ಡ ಲಿಂಗ ಉದ್ಭವ ಆಗೈತಿ ಇಲ್ಲಿ. ನಾನು ಹತ್ರದಿಂದ ನೋಡ ಇದ್ದಿದ್ದಿಲ್ಲ, ದೂರದಿಂದನ ನೋಡ್ ಹೋಗಿದ್ನಿ. ಸಂದಾಯ್ತು ಬಿಡು ಅನ್ಕೊಂಡ್ರ ನೋಡ್ ಹತ್ರಕ್ ಬಂದ್ರ ತಲೆ ಎತ್ ನೋಡೋಂಗೈತೆ. ಅದೇ ವಿಭೂತಿ ಬಟ್ಟೆ ಆದ್ರೂ ನೋಡವ ಎಲ್ಲಿಂದ ಎಲ್ಲಿಗೆ ಎಳ್ದಿದ್ದಾರೆ, ಹೆಂಗಾದ್ರೆ ಎಳ್ದಿದಾರಲ್ಲ ಹೋಗ ಅನ್ನತ್ತೀನಿ ನಾನು. ಹತ್ರದಿಂದ ನೋಡಿದ್ದಿಲ್ಲವ, ಇವತ್ತು ಬಂದು ಹತ್ರದಿಂದ ನೋಡಿದ್ದಕ್ಕೂ ಸಾರ್ಥಕ ಆಯ್ತವ ನನ್ನ ಜೀವನ. ಎಲ್ಲರಿಗೂ ಕೈ ಮುಗಿರಿ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಅಪ್ಪ ತಂದೆ ಕಾಪಾಡಪ್ಪ. ಬರ್ರಿ ಎಲ್ಲ ಹತ್ರಕ್ಕೆ ಹೋಗಿ ಕೈ ಮುಗಿದು ಬಂದು ಇಲ್ಲಿ ಮೆಟ್ಲ ಮ್ಯಾಗ ಕೂತ್ಕೊಂಡು ಬಾಳೆಹಣ್ಣು ತಿನ್ನೋಣಂತ. ಸರೋಜ ಈ ತಗೋ ಬಾಳೆಹಣ್ಣು. ಯಾಕ ಏನೋ ಇವತ್ತು ಸರೋಜ ಭಾರಿ ಸೈಲೆಂಟ್ ಆಗಿದ್ದಾಳೆ, ಯಾಕಂತ ಗೊತ್ತಾಗತ್ತಿಲ್ಲ. ನಾವ ಮಾತಾಡತ್ತೀವಿ, ಏನು ಒಂದು ಚುಟುಕು ಬಾಯಾಗಿದ್ ಬರತ್ತಿಲ್ಲವ. ಏನ್ ಶಿವಂಗ ಅಷ್ಟೊಂದ್ ಧ್ಯಾನ ಮಾಡತಿ? ಏ ಹಂಗೇನಿಲ್ಲಕ್ಕ, ನೀವು ಮಾತಾಡತಿದ್ರಲ್ಲ ಇನ್ನೇನ್ ನಾನ್ ಮಾತಾಡೋದಂತ ಸುಮ್ನಿದ್ನಿ. ನಾವ್ ಮಾತಾಡತ್ತೀವಿ ನೀನ್ ಯಾಕವ ಸುಮ್ನಿದ್ದಿ? ಮಾತಾಡ್ ನೀನು, ಎಲ್ರು ಸೇರ್ಕೊಂಡ್ ಬಂದಿವಿ ಅಂದ್ಮೇಲೆ ಮಾತಾಡ್ಕೊಂತ ಕಳ ಕಳ ನಕ್ಕೊಂತ ಹೋದ್ರನ ಚಂದ ಅನಸ್ತೈತೆ. ದರ್ಶನ ಅದು ಮಾಡ್ಕೊಂಡು ನೋಡಿ ಎಷ್ಟ್ ಚಂದ ಬರತಾರ ಇವ್ರು ಅಂತ ಅನ್ಕೋಬೇಕಲ್ಲ ಊರಾಗಿನವ್ರು. ಆತಾತ. ರೇಖಾ ಈ ತಗೊಳವ. ರೇಖಾನು ಗುಮ್ಮನ್ ಗುಸ್ಕ ಹಂಗ ಇದ್ದಾಳ, ಏನ್ ಮಾತಾಡೋದಿಲ್ಲ ಏನಿಲ್ಲ. ಏನ್ ಇವ್ರು ಗುಸು ಗುಸು ಪಿಸು ಪಿಸು ಮಾತಾಡತಾರ ಏನ? ಏ ಹಂಗೇನಿಲ್ಲಕ್ಕ, ಹಂಗಿಲ್ಲ ಅಂತ ನಕ್ಕೊಂತ ಮಾತಾಡ್ಕೊಂತ ಇರ್ಬೇಕವ. ಗಂಗಾ ಈ ತಗೋ ನೀನು.